ಭಾರತಕ್ಕೆ ಹೊಸ ರಾಜ್ಯ, ಕೇಂದ್ರ ಸರ್ಕಾರ ಬಿಗ್ ಮೂವ್. ಭಾರತದ ಕಿರೀಟ ನೈಸರ್ಗಿಕ ಕಳಶದಂತಿರೋ Ladakh ನಲ್ಲಿ ಮಹತ್ವದ ಬೆಳವಣಿಗೆಯಾಗ್ತಾ ಇದೆ. Ladakh ಗೆ ರಾಜ್ಯ ಸ್ಥಾನಮಾನ ಕೊಡೋಕೆ ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗ ಆಲ್ರೆಡಿ ಗೃಹ ಇಲಾಖೆ ಲಡಾಖಿ ರಾಜಕೀಯ ಪಕ್ಷಗಳನ್ನ ಮಾತುಕತೆಗೆ ಕರೆದಿದೆ. ಸಾಂಸ್ಕೃತಿಕವಾಗಿ ನೆರೆಯ Jammu ಕಾಶ್ಮೀರಕ್ಕಿಂತ ತುಂಬಾನೇ ಡಿಫರೆಂಟ್ ಆಗಿರೋ Ladakh ನ ಪ್ರತ್ಯೇಕ ರಾಜ್ಯ ಸ್ಥಾನಮಾನ ಬೇಡಿಕೆ ಹೊಸ್ತೇನಲ್ಲ. ಅದರಂತೆ Modi ಸರ್ಕಾರ ಆರ್ಟಿಕಲ್ 370 ರದ್ದು ಮಾಡಿದಾಗ Ladakh ಅನ್ನ Jammu ಕಾಶ್ಮೀರದಿಂದ ಪ್ರತ್ಯೇಕ ಮಾಡಿ ಒಂದು ಸಪರೇಟ್ UnionTerritory, ಕೇಂದ್ರಾಡಳಿತ ಪ್ರದೇಶ ಮಾಡಲಾಗಿತ್ತು. ಇದೀಗ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರತ್ಯೇಕ ರಾಜ್ಯ ರಚನೆ ಮಾಡಲಾಗ್ತಾ ಇದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಕೇವಲ 2.75 ಲಕ್ಷ ಜನರಿಗೆ, ನೀವು ಕೇಳಿದ ಸರಿಯಾಗಿದೆ, ಬರೀ 2.75 ಲಕ್ಷ ಜನರಿಗೆ ಬೃಹತ್ ರಾಜ್ಯ ರಚನೆಯಾಗ್ತಾ ಇದೆ. ಹಾಗಿದ್ರೆ Ladakh ಗೆ ರಾಜ್ಯ ಸ್ಥಾನಮಾನ ಸಿಗೋದು ಅಲ್ಲಿನ ಜನರಿಗೆ ಹಾಗೂ ಭಾರತಕ್ಕೆ ಎಷ್ಟು ಮುಖ್ಯ? ಯಾವೆಲ್ಲ ಕಾರಣಕ್ಕೆ ರಾಜ್ಯದ ಬೇಡಿಕೆ ಇಡಲಾಗಿತ್ತು? Modi ಸರ್ಕಾರಕ್ಕೆ ಈ ನಿರ್ಧಾರ ಎಷ್ಟು ಇಂಪಾರ್ಟೆಂಟ್ ಆಗಬಹುದು? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. Ladakh ರಾಜ್ಯ ಸ್ಥಾನಮಾನ ಚರ್ಚೆ ಶುರು. ಸ್ನೇಹಿತರೆ, 2019ರ ಐತಿಹಾಸಿಕ ಬೆಳವಣಿಗೆಯಲ್ಲಿ ಮೊದಲು ಆರ್ಟಿಕಲ್ 370 ರದ್ದಾಯಿತು. Jammu ಕಾಶ್ಮೀರದ ಸ್ಪೆಷಲ್ ಸ್ಟ್ಯಾಟಸ್ ಹೋಗಿ ಎರಡು ಪ್ರತ್ಯೇಕ ಕೇಂದ್ರಾಡಳಿತ ಪ್ರದೇಶಗಳಾದವು. Jammu ಕಾಶ್ಮೀರದಲ್ಲಿ ಚುನಾಯಿತ ಸರ್ಕಾರನೂ ಬಂತು. ಇನ್ನೇನು JammuKashmir ಮತ್ತೆ ರಾಜ್ಯ ಸ್ಥಾನಮಾನ ಪಡ್ಕೊಳ್ಳೋ ಹಂತದಲ್ಲಿರೋ ಟೈಮ್ನಲ್ಲಿ Modi ಸರ್ಕಾರ Ladakh ಕಡೆಗೂ ತಿರುಗಿ ನೋಡಿದೆ. Ladakh ಗೆ ರಾಜ್ಯ ಸ್ಥಾನಮಾನ ಕೊಡೋ ಚರ್ಚೆ ಶುರು ಮಾಡೋಕೆ ಕೇಂದ್ರ ಗೃಹ ಇಲಾಖೆ ಅಲ್ಲಿನ ನಾಯಕರಿಗೆ ಆಹ್ವಾನ ಕೊಟ್ಟಿದೆ. ಗೃಹ ಇಲಾಖೆಯ ರಾಜ್ಯ ಸಚಿವ ನಿತ್ಯಾನಂದ ರೈ ನೇತೃತ್ವದ ಹೈ ಪವರ್ ಕಮಿಟಿ ಮೇನಲ್ಲಿ ಈ ಮೀಟಿಂಗ್ ನಡೆಸಲಿದ್ದು, Kargil ಡೆಮೊಕ್ರೆಟಿಕ್ ಅಲಯನ್ಸ್ ಅಥವಾ KDA ಹಾಗೂ Leh ಅಪೆಕ್ಸ್ ಬಾಡಿ ಅಥವಾ LAB ಪಕ್ಷಗಳ ನಾಯಕರು ಮೀಟಿಂಗ್ನಲ್ಲಿ ತಮ್ಮ ಬೇಡಿಕೆಯನ್ನು ಇಡ್ತಾರೆ. ಹಾಗಿದ್ರೆ ಏನಿದು ಬೇಡಿಕೆ? ಪ್ರತ್ಯೇಕ ರಾಜ್ಯ, 6th ಶೆಡ್ಯೂಲ್ನಲ್ಲಿ ಸ್ಥಾನ. ಸ್ನೇಹಿತರೆ, ಕಳೆದ ವರ್ಷ Ladakh ನ ಕ್ಲೈಮೇಟ್ ಆಕ್ಟಿವಿಸ್ಟ್ SonamWangchuk, 3 Idiots ಸಿನಿಮಾದ ಆಮೀರ್ ಖಾನ್ ಕ್ಯಾರೆಕ್ಟರ್ಗೆನೆ ಇನ್ಸ್ಪಿರೇಷನ್ ಕೊಟ್ಟಿರೋ SonamWangchuk ನಿರಂತರವಾಗಿ ಉಪವಾಸ ಮಾಡಿದ ವಿಚಾರ ದೇಶದಾದ್ಯಂತ ಸದ್ದು ಮಾಡಿತ್ತು. ಅವತ್ತು SonamWangchuk ಕೇಂದ್ರ ಸರ್ಕಾರದ ಮುಂದಿಟ್ಟಿದ್ದ ಬೇಡಿಕೆಗಳೇ ಅಲ್ಲಿನ ರಾಜಕೀಯ ಪಕ್ಷಗಳ ಬೇಡಿಕೆ ಕೂಡ. Ladakh ಗೆ ಪ್ರತ್ಯೇಕ ರಾಜ್ಯ ಸ್ಥಾನಮಾನ, ಸಂವಿಧಾನದ 26ನೇ ಶೆಡ್ಯೂಲ್ನಲ್ಲಿ ಸ್ಥಾನ, Kargil ಹಾಗೂ Leh ಜಿಲ್ಲೆಗಳಿಗೆ ಪ್ರತ್ಯೇಕ ಲೋಕಸಭಾ ಸೀಟ್, Ladakh ರಾಜ್ಯಕ್ಕೆ ಪ್ರತ್ಯೇಕ ಲೋಕಸೇವಾ ಆಯೋಗದ ಸ್ಥಾಪನೆ, ಇವು ಸೋನಂ ವಾಂಗ್ಚುಕ್ರ ಬೇಡಿಕೆಗಳಾಗಿದ್ವು. ಈಗ ಅಲ್ಲಿನ ಪಕ್ಷಗಳ 4 ಪಾಯಿಂಟ್ ಅಜೆಂಡಾ ಕೂಡ ಇವೇನೆ. ಇದರ ಜೊತೆಗೆ ಅಲ್ಲಿನ ಸ್ಥಳೀಯರಿಗೆ 95%, ಈಗ ಆಲ್ರೆಡಿ ಹೊರಗಿನಿಂದ ಬಂದು ಆಶ್ರಯ ಪಡ್ಕೊಂಡಿರೋರಿಗೆ 5% ಜಾಬ್ ರಿಸರ್ವೇಷನ್ ಕೊಡಬೇಕು ಅನ್ನೋ ಬೇಡಿಕೆಗಳಿವೆ. ಆದರೆ ದೊಡ್ಡ ಪ್ರಶ್ನೆ ಅಂದರೆ ಕೇವಲ 2.7 ಲಕ್ಷ ಜನಸಂಖ್ಯೆ, ಬೆಂಗಳೂರಿನ ಪ್ರಮುಖ ಏರಿಯಾ ಒಂದರಲ್ಲಿರೋ ಜನಸಂಖ್ಯೆ ಇರೋ Ladakh ಗೆ ಪ್ರತ್ಯೇಕ ರಾಜ್ಯ ಯಾಕೆ? ಅದರಲ್ಲೂ ಎರಡೆರಡು ಲೋಕಸಭಾ ಸೀಟ್ ಯಾಕೆ? ಅಸಲಿಗೆ Jammu ಕಾಶ್ಮೀರದೊಂದಿಗೆ ಸೇರೋಕೆ ಲಡಾಖಿಗಳು ಯಾಕೆ ಇಷ್ಟಪಡಲ್ಲ? ಒಂದೇ ಭೂಪ್ರದೇಶ, ಎರಡು ಪ್ರಪಂಚ. ಸ್ನೇಹಿತರೆ, Jammu Kashmir ಹಾಗೂ Ladakh ಗೆ ಭದ್ರತೆ, ಸಂಸ್ಕೃತಿ ಸೇರಿ ಪ್ರತಿಯೊಂದು ವಿಚಾರದಲ್ಲೂ ಬಹಳ ವ್ಯತ್ಯಾಸ ಇದೆ. Ladakh ನಲ್ಲಿ 40%ಗಿಂತ ಹೆಚ್ಚಿನ ಪಾಪ್ಯುಲೇಷನ್ ಬೌದ್ಧ ಧರ್ಮೀಯರಿದ್ದಾರೆ, ಬುದ್ಧಿಸ್ಟ್ ಇದ್ದಾರೆ. ಇಡೀ ದೇಶದಲ್ಲೇ ಹೈಯೆಸ್ಟ್ ಬುದ್ಧಿಸ್ಟ್ ಪರ್ಸೆಂಟೇಜ್ ಇರುವಂತಹ ಜಾಗ. ಜೊತೆಗೆ 12% ಹಿಂದೂಗಳು ಇದ್ದಾರೆ. ಅಂದರೆ ಒಟ್ಟಾರೆಯಾಗಿ Ladakh ಕೇಂದ್ರಾಡಳಿತ ಪ್ರದೇಶದಲ್ಲಿ ನಾನ್ ಮುಸ್ಲಿಂ ಪಾಪ್ಯುಲೇಷನ್ ಜಾಸ್ತಿ ಇದೆ. ಆದರೆ Jammu ಕಾಶ್ಮೀರದಲ್ಲಿ ಮುಸ್ಲಿಂ ಜನಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿ ಕಲ್ಚರಲ್ ಡಿಫರೆನ್ಸ್ ಇದೆ. ಎರಡು ಕಡೆ ಆಚರಣೆ, ಸಂಪ್ರದಾಯ ಡಿಫರೆಂಟ್ ಇದೆ, ಮಾತನಾಡುವ ಭಾಷೆ ಡಿಫರೆಂಟ್ ಇದೆ. ಹಾಗಿದ್ರೆ ಪ್ರತ್ಯೇಕ ರಾಜ್ಯ ಓಕೆ, ಆದರೆ 2.7 ಲಕ್ಷ ಜನಕ್ಕೆ ಎರಡು ಲೋಕಸಭಾ ಸೀಟ್ ಯಾಕೆ? Kargil ನಲ್ಲಿ ಮುಸ್ಲಿಂ, Leh ನಲ್ಲಿ ಬುದ್ಧಿಸ್ಟ್. ಕೇವಲ Leh ಜಿಲ್ಲೆ ತಗೊಂಡ್ರೆ ಬರೋಬ್ಬರಿ 77.30 ಬುದ್ಧಿಸ್ಟ್ ಪಾಪ್ಯುಲೇಷನ್ ಇದೆ, ಬುದ್ಧಿಸ್ಟ್ ಮೆಜಾರಿಟಿ ಜಿಲ್ಲೆ. ಆದರೆ Kargil ಜಿಲ್ಲೆಯಲ್ಲಿ 77% ಮುಸ್ಲಿಂ ಪಾಪ್ಯುಲೇಷನ್ ಇದೆ. ಇದೇ ಕಾರಣಕ್ಕೆ ಎರಡು ಸಪರೇಟ್ ಲೋಕಸಭಾ ಕ್ಷೇತ್ರಗಳ ಬೇಡಿಕೆ ಇದೆ. ಆದರೆ Leh ನ ಬೌದ್ಧರಿಗೂ Kargil ನ ಮುಸ್ಲಿಮರಲ್ಲೂ ಒಂದು ಸಿಮಿಲಾರಿಟಿ ಇದೆ. ಎರಡು ಜಿಲ್ಲೆಯಲ್ಲಿ 97% ಬುಡಕಟ್ಟು ಜನರೇ ಇರೋದು. ಬುದ್ಧಿಸ್ಟು ಅಷ್ಟೇ, ಮುಸ್ಲಿಮೂ ಅಷ್ಟೇ. ಎರಡು ಕಡೆ ಬುಡಕಟ್ಟು ಮುಸ್ಲಿಂ, ಬುಡಕಟ್ಟು ಬುದ್ಧಿಸ್ಟ್. ಗುಡ್ಡಗಾಡು ಪ್ರದೇಶ ಆಗಿರೋದ್ರಿಂದ ಮೆಜಾರಿಟಿ ಬುಡಕಟ್ಟು ಪೀಪಲ್. ಇದೇ ಕಾರಣಕ್ಕೆ ಸಂವಿಧಾನದ 6ನೇ ಅನುಸೂಚಿಯಲ್ಲಿ ಸ್ಥಾನ ಕೇಳಲಾಗ್ತಿದೆ. ಯಾಕಂದ್ರೆ 6ನೇ ಅನುಸೂಚಿಯಲ್ಲಿ ಸ್ಥಾನ ಸಿಕ್ಕರೆ Ladakh ನ ವಿಭಿನ್ನ ಸಂಸ್ಕೃತಿಗೆ ಸಾಂವಿಧಾನಿಕ ರೆಕಗ್ನಿಷನ್, ರಕ್ಷಣೆ ಸಿಗುತ್ತೆ. Ladakh ಭೌಗೋಳಿಕವಾಗೂ ಕೂಡ ಸೆನ್ಸಿಟಿವ್ ಜಾಗ. ಅಲ್ಲಿ ಇಂಡಸ್ಟ್ರಿಯಲ್ ಆಕ್ಟಿವಿಟೀಸ್ ಏನೂ ಇಲ್ಲದೆ ಹೋದರೂ ಕೂಡ ಹಿಮಾಲಯದ ತಪ್ಪಲಿನಲ್ಲಿರೋ ಕಾರಣಕ್ಕೆ ಈಗ ಆಲ್ರೆಡಿ ಜಾಗತಿಕ ತಾಪಮಾನದ ಬೆಂಕಿಗೆ ಕರಗ್ತಾ ಇದೆ. ಜಗತ್ತು ಹೊರಸೂಸ್ತಿರೋ ಕಾರ್ಬನ್ Ladakh ನ ಹಿಮವನ್ನು ಕರಗಿಸಿ ಗ್ಲೇಷಿಯರ್ಗಳು ನಾಪತ್ತೆಯಾಗ್ತಿವೆ. ಹೀಗೆ ಮುಂದುವರೆದರೆ ಅಲ್ಲಿ ಟೂರಿಸಂ ಕಣ್ಮರೆಯಾಗ್ಬೋದು, ಅದೇ ಆತಂಕ. ಆದರೆ 6ನೇ ಅನುಸೂಚಿಯಲ್ಲಿ ಸ್ಥಾನ ಸಿಕ್ಕರೆ ಅಲ್ಲಿನ ಭೂಮಾಲೀಕತ್ವ, ಭೂ ಬಳಕೆ ಕಂಟ್ರೋಲಿಗೆ ಬಂದ್ಬಿಡುತ್ತೆ. ನಮ್ಮ ಸಂಪನ್ಮೂಲಗಳನ್ನು ರಕ್ಷಣೆ ಮಾಡ್ಕೋಬೋದು ಅನ್ನೋದು ಅವ್ರ ಲೆಕ್ಕಾಚಾರ. ಹಾಗಿದ್ರೆ ಭದ್ರತೆ ವಿಚಾರದಲ್ಲಿ Ladakh ಹೇಗಿದೆ? ಕಾಶ್ಮೀರ ಕಣಿವೆ ರೀತಿ ಇಲ್ಲೂ ಭಯೋತ್ಪಾದನೆ ಇದೆಯಾ? ಕಾಶ್ಮೀರಕ್ಕಿಂತ ಕಡಿಮೆ ಉದ್ವಿಗ್ನ? ಸ್ನೇಹಿತರೆ, Ladakh ಗೆ ಅಂತಾರಾಷ್ಟ್ರೀಯ ಗಡಿ ಜಾಸ್ತಿ ಇದೆ. Line of control, line of actual control ಈ ಎರಡೂ ಇವೆ. ಪಿಒಕೆಯ ಗಿಲ್ಗಿಟ್ ಬಾಲ್ಟಿಸ್ತಾನ್, ಚೀನಾ ವಶದಲ್ಲಿರೋ ಅಕ್ಸಾಯ್ ಚೀನ್, ಮೇನ್ ಲ್ಯಾಂಡ್ ಚೀನಾ ಎಲ್ಲದರೊಂದಿಗೂ ಗಡಿ ಇದೆ. ಅಲ್ಲದೆ ಜಗತ್ತಿನ ಅತ್ಯಂತ ಎತ್ತರದ ಯುದ್ಧ ಭೂಮಿ ಸಿಯಾಚಿನ್ಗೆ ನಮಗೆ ಆಕ್ಸೆಸ್ ಇರೋದು Ladakh ಮೂಲಕವೇ. ಇಷ್ಟೆಲ್ಲ ಬಾರ್ಡರ್ ಇದ್ರೂ ಕೂಡ Jammu ಕಾಶ್ಮೀರಕ್ಕೆ ಕಂಪೇರ್ ಮಾಡಿದ್ರೆ Ladakh ನಲ್ಲಿ ಭಯೋತ್ಪಾದನೆ ಇಲ್ಲ.
ಶಾಂತಿ ಇದೆ. ಇದಕ್ಕೆ ಹಲವು ಕಾರಣಗಳಿವೆ. Ladakh ನ Kargil ಜಿಲ್ಲೆಯಲ್ಲಿರೋ ಶಿಯಾ ಮೆಜಾರಿಟಿ ಮುಸ್ಲಿಂ ಕುಟುಂಬಗಳು ಭಾರತ ಸರ್ಕಾರದೊಂದಿಗೆ ಕ್ಲೋಸ್ ಸಂಪರ್ಕವನ್ನು ಹೊಂದಿದ್ದಾರೆ. ಪಾಕ್ ಬೆಂಬಲಿತ ಗುಂಪುಗಳಿಗೆ ಇವರು ಸಪೋರ್ಟ್ ಮಾಡಲ್ಲ, ಆ ರೀತಿ ಒಪಿನಿಯನ್ ಇದೆ. ಜೊತೆಗೆ ಅತಿ ಎತ್ತರದ ಪ್ರದೇಶ, ಬಹಳ ಕಠಿಣ ವಾತಾವರಣ, ಹಿಮಪಾತಗಳಾಗೋ ಜಾಗ, -25 ಡಿಗ್ರಿ, -30 ಡಿಗ್ರಿ ಟೆಂಪರೇಚರ್. ಜೊತೆಗೆ ಜನಸಂಖ್ಯೆಯೂ ಬಹಳ ಕಮ್ಮಿ ಇರೋ ಕಾರಣಕ್ಕಾಗಿ, ವಿಶಾಲ ಭೂಪ್ರದೇಶದಲ್ಲಿ ಚದುರಿದಂತೆ ಕೆಲವೇ ಕೆಲವು ಜನ ಇರೋ ಕಾರಣಕ್ಕಾಗಿ ಉಗ್ರರು ಹೋಗಿ ಮಾಡೋದಾದರೂ ಏನು ಖಾಲಿ ಜಾಗದಲ್ಲಿ? ಹಾಗಾಗಿ ಉಗ್ರ ಗುಂಪುಗಳು ಒಳನುಸುಳಿ ಆಪರೇಟ್ ಮಾಡೋಕ್ಕಾಗಲಿ, ರಿಕ್ರೂಟ್ ಮಾಡಿಕೊಂಡು ಬ್ರೈನ್ ವಾಶ್ ಮಾಡೋಕ್ಕಾಗಲಿ ಇವರಿಗೆ ಅಲ್ಲಿ ಸೂಕ್ತ ಮೈದಾನ ಇಲ್ಲ. ಅವರು ಕಾಶ್ಮೀರದಲ್ಲಿ ಮಾಡೋ ಪ್ರಯತ್ನಗಳನ್ನು ಇಲ್ಲಿ ಜಾಸ್ತಿ ಮಾಡಲ್ಲ. ಜೊತೆಗೆ ಬುದ್ಧಿಸಂ ಪ್ರಭಾವದಿಂದ ಇಲ್ಲಿ ಹೆಚ್ಚು ಶಾಂತಿ, ಸಹಬಾಳ್ವೆ, ಅಹಿಂಸೆಯನ್ನು ಪ್ರಮೋಟ್ ಮಾಡಲಾಗತ್ತೆ. ಈ ಎಲ್ಲ ಕಾರಣಗಳಿಗೆ ರಾಜ್ಯ ಸ್ಥಾನಮಾನದ ಬೇಡಿಕೆ ಇದೆ. ಇನ್ನು ಇಂಪಾರ್ಟೆಂಟ್ ವಿಚಾರ ಅಂದರೆ, Ladakh ಪ್ರತ್ಯೇಕ ರಾಜ್ಯ ಆದರೆ ಕೇಂದ್ರ ಸರ್ಕಾರಕ್ಕೆ, ಒಟ್ಟಾರೆಯಾಗಿ ಭಾರತಕ್ಕೂ ಅಡ್ವಾಂಟೇಜ್ ಇದೆ. ಭಾರತಕ್ಕೆ ಸಾಫ್ಟ್ ಪವರ್ ಅಡ್ವಾಂಟೇಜ್. 2020ರಲ್ಲಿ ಚೀನಾ ಜೊತೆಗೆ ಗಲ್ವಾನ್ ಸಂಘರ್ಷ ಆಗಿದ್ದು ಕೂಡ Ladakh ವ್ಯಾಪ್ತಿಯಲ್ಲೇ. 1962ರಲ್ಲಿ ಭಾರತ ಚೀನಾ ಯುದ್ಧದ ಪ್ರಮುಖ ಯುದ್ಧ ಭೂಮಿ ಕೂಡ Ladakh ನ ವ್ಯಾಪ್ತಿಯಲ್ಲೇ. ಆದರೂ ಚೀನಾ ಪಾಕಿಸ್ತಾನಗಳೊಂದಿಗೆ ಭಾರತ ಭದ್ರತಾ ವಿಚಾರದಲ್ಲಿ ಮಾತುಕತೆಗೆ ಹೋಗಬೇಕು ಅಂದರೆ Ladakh ಗೆ ಹೋಗಬೇಕು. ಎರಡು ದೇಶಗಳಿಗೂ ಇದು ಲೆವರೇಜ್ ಪಾಯಿಂಟ್. ಇಲ್ಲೊಂದು ವೇಳೆ ಸ್ಟೇಬಲ್ ಸರ್ಕಾರ, ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಇದ್ದು ಜೊತೆಗೆ ಸ್ಟ್ರಾಂಗ್ ಮಿಲಿಟರಿ ಇದ್ದರೆ ಎರಡೂ ದೇಶಕ್ಕೂ ಮೆಸೇಜ್ ಪಾಸ್ ಮಾಡ್ಬೋದು. ನೋಡ್ರಿ, ನಾವು UnionTerritory ಮಾಡ್ಕೊಂಡೇನು ಇಂಡೈರೆಕ್ಟ್ ಆಗಿ ಕೇಂದ್ರ ಸರ್ಕಾರ ಈ ರಾಜ್ಯವನ್ನ ಕಂಟ್ರೋಲ್ ಮಾಡ್ತಾ ಇಲ್ಲ, ಫ್ರೀ ಇದೆ ಜಾಗ, ಇದು ಒಂದು ರಾಜ್ಯ ಆಗಿದೆ, ಭಾರತದ ಉಳಿದೆಲ್ಲ ರಾಜ್ಯಗಳ ಥರ ಇದು ಒಂದು ರಾಜ್ಯ ಆಗಿ ಆರಾಮಾಗಿದೆ, ನೋಡ್ರಿ ನಿಮ್ದೇನ್ರಿ ಪ್ರಾಬ್ಲಮ್ಮು, ನೀವೇನಿದ್ರ ಬಗ್ಗೆ ಮಾತಾಡೋದು ಅಂತ ಹೇಳ್ಬೋದು ಭಾರತ. ಜೊತೆಗೆ Ladakh ನಲ್ಲಿ ಇಂಡಿಯನ್ ಆರ್ಮಿಗೆ ಎತ್ತರದ ಅಡ್ವಾಂಟೇಜ್ ಇದೆ. ಗಡಿಗಳ ಮೇಲೆ ಹದ್ದಿನ ಕಣ್ಣಿಡ್ಬೋದು. ಇತ್ತೀಚಿನ ವರ್ಷಗಳಲ್ಲಿ ದೊಡ್ಡ ಮಟ್ಟದ ಮಿಲಿಟರಿ ಇನ್ಫ್ರಾಸ್ಟ್ರಕ್ಚರ್ ರೆಡಿಯಾಗಿದೆ. ಜೊತೆಗೆ ಇಲ್ಲಿನ ಬುದ್ಧಿಸ್ಟ್ ಪಾಪ್ಯುಲೇಷನ್ ಭಾರತಕ್ಕೆ ಸಾಫ್ಟ್ ಪವರ್ ಅಡ್ವಾಂಟೇಜ್ ಕೊಡುತ್ತೆ. ಪ್ರತ್ಯೇಕ ರಾಜ್ಯ ಆದರೆ ಬುದ್ಧಿಸ್ಟ್ ಪಿಲ್ಗ್ರಿಮೇಜ್ ಹಾಗೂ ಸ್ಟಡೀಸ್ ಪ್ರಮೋಟ್ ಮಾಡೋಕೆ ಹೆಲ್ಪ್ ಆಗ್ಬೋದು. ಆ ಮೂಲಕ ಬುದ್ಧಿಸ್ಟ್ ರಾಷ್ಟ್ರಗಳೊಂದಿಗೆ ಸಂಬಂಧ ಇಂಪ್ರೂವ್ ಆಗ್ಬೋದು. ಸೊ ಸ್ನೇಹಿತರೆ, ಓವರ್ ಆಲ್ ಆಗಿ ನೋಡ್ತಾ ಬಂದ್ರೆ ನಾವು Jammu ಕಾಶ್ಮೀರದಲ್ಲಿ ಆರ್ಟಿಕಲ್ 370 ತೆಗೆದ ಬಳಿಕ ಈಗ ಮೊದಲ ಬಾರಿಗೆ 2024ರಲ್ಲಿ ಚುನಾವಣೆ ಕೂಡ ಆಯಿತು. ನ್ಯಾಷನಲ್ ಕಾನ್ಫರೆನ್ಸ್ ಸರ್ಕಾರ ಬಂತು. ಚುನಾವಣೆ ನಂತರ Jammu ಕಾಶ್ಮೀರಕ್ಕೆ ರಾಜ್ಯ ಸ್ಥಾನಮಾನ ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಅದರ ಮಾತುಕತೆ ಕೂಡ ಸಾಗ್ತಾ ಇದ್ದಾವೆ. ಅದರ ಮಧ್ಯೆ Ladakhಗೂ ರಾಜ್ಯ ಸ್ಥಾನಮಾನ ಕೊಡೋ ಮಾತುಕತೆ ಶುರುವಾಗ್ತಿರೋದು ಇಂಪಾರ್ಟೆಂಟ್ ಡೆವಲಪ್ಮೆಂಟ್. Jammu ಕಾಶ್ಮೀರ ದೇಶದ 29ನೇ ರಾಜ್ಯ ಆದರೆ Ladakh 30ನೇ ರಾಜ್ಯ ಆಗ್ಬೋದು. Ladakh ಫಸ್ಟ್ ಆದರೆ Ladakh ದೇಶದ 29ನೇ ರಾಜ್ಯ ಆಗಿ ಕಾಶ್ಮೀರ 30ನೇ ರಾಜ್ಯ ಆಗ್ಬೋದು. ನೋಡೋಣ ಯಾವ್ದು ಫಸ್ಟ್ ಆಗುತ್ತೆ ಅಂತ. ಈ ಸ್ಟೋರಿ ಬಗ್ಗೆ ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.